ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೂ ನಿಮ್ಮ ಗೀತಾ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ದಿನದ ವಿಷಯ ಯಂತ್ರಗಳು. ಯಂತ್ರಗಳು ಅಂದ್ರೆ ಏನು? ಕೆಲವು ಹೇಳ್ತಾರೆ ಮಾಟ ಮಂತ್ರ ಅದು ಯಂತ್ರ ಅಲ್ಲ. ಯಂತ್ರಗಳು ದೈವ ಯಂತ್ರ ಅಂದ್ರೆ ಈಗ ನಾವು ಇವಾಗ ಮನೆಯಲ್ಲಿ ಹೇಳ್ತೀವಿ, ಶಿವಪಾರ್ವತಿ ಫೋಟೋ ಇದೆ, ಲಕ್ಷ್ಮೀ ನರಸಿಂಹನ ಫೋಟೋ ಇದೆ, ನಾವು ಪೂಜೆ ಮಾಡ್ತೀವಿ ಅದಕ್ಕೆ ಅಂತ ಹೇಳ್ತೀವಿ. ಫೋಟೋಗೂ ಯಂತ್ರಗೂ ಇರುವಂತ ವ್ಯತ್ಯಾಸಗಳನ್ನ ತಿಳ್ಕೊಬೇಕು. ಶಕ್ತಿ ಅಂದ್ರೆ ಈಗ ಒಂದು ಫ್ಯಾನ್ ಅಂತ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ಒಂದು ಫ್ಯಾನ್ ಇರೋದಕ್ಕೂ ಫ್ಯಾನ್ ಚಿತ್ರ ಫೋಟೋ ಇರೋದಕ್ಕೂ ವ್ಯತ್ಯಾಸ ಇರುತ್ತೆ. ಆ ಫೋಟೋ ನೋಡಿದಾಗ ನಿಮ್ಗೆ ಫ್ಯಾನ್ ನೆನಪಾಗುತ್ತೆ ಅಷ್ಟೇ. ನೆನಪಾಗುತ್ತೆ ಬಿಟ್ರೆ ಅದು ನಿಮ್ಗೆ ಗಾಳಿ ಬೀಸಲ್ಲ, ನಿಮ್ಮನ್ನ ತಂಪು ಮಾಡೋದಿಲ್ಲ. ಅದೇ ನೀವು ಫ್ಯಾನೇ ತಂದಿಟ್ಟಾಗ ಅದು ಒಂದು ಯಂತ್ರ. ಫ್ಯಾನ್ ಅಂದ್ರೆ ಒಂದು ಯಂತ್ರ. ಅದನ್ನ ನೀವೊಂದು ಸ್ವಿಚ್ ಹಾಕಿದಾಗ ಏನಾಗುತ್ತೆ, ಆ ಯಂತ್ರ ತನ್ನಷ್ಟು ತಾನೇ ತಿರುಗಲಿಕ್ಕೆ ಶುರು ಆಗುತ್ತೆ, ತನ್ನ ಕೆಲಸನ ಮಾಡುತ್ತೆ. ಅದ್ರದ್ದು ಕೆಲಸ ಏನು? ಗಾಳಿ ಬೀಸುವಂಥದ್ದು. ಅದು ಬಿಟ್ಟು ಮತ್ತೊಂದು ಮಾಡಲ್ಲ. ಈಗ ಒಂದು ಮಿಕ್ಸಿ, ಮಿಕ್ಸಿದು ಒಂದು ಫೋಟೋ ತಂದಿಟ್ಟಾಗ ಅದು ಮಿಕ್ಸಿ ಆಗಿರುತ್ತೆ, ಬಟ್ ಅದು ನಿಮಗೆ ಯಾವುದನ್ನು ಗ್ರೈಂಡ್ ಮಾಡಿ ಕೊಡೋದಿಲ್ಲ. ಆದ್ರೆ ನೀವು ರಿಯಲ್ ಮಿಕ್ಸಿ ತಂದಾಗ ಅದು ಯಂತ್ರ. ಅಂದ್ರೆ ಮಿಕ್ಸಿ ಯಂತ್ರ, ಅದ್ರದ್ದು ಚಿತ್ರ ಫೋಟೋ ಅಂತ ಆಗುತ್ತೆ. ಆ ಮಿಕ್ಸಿಗೆ ನೀವು ಸ್ವಿಚ್ ಆಗಿದ ತಕ್ಷಣ ಏನ್ ಮಾಡುತ್ತೆ, ಅದು ತನ್ನ ಕೆಲಸನ ತಾನು ಶುರು ಮಾಡುತ್ತೆ. ರುಬ್ಬೋದು, ಏನೇ ಹಾಕಿದ್ರು ಪುಡಿ ಮಾಡೋದು ಅದರ ಕೆಲಸ. ಹಾಗೇನೆ ಯಂತ್ರಗಳು ಅಂದ್ರೆ ಅದರದ್ದೇ ಆದ ಒಂದು ಶಕ್ತಿಗಳಿರುತ್ತೆ. ಎಲ್ಲಾ ಯಂತ್ರಗಳು ಎಲ್ಲಾ ಕೆಲಸನೂ ಮಾಡೋದಿಲ್ಲ. ಕೆಲವೊಂದು ಯಾವ್ದಕ್ಕಾಗಿ ನಾವು ಯಂತ್ರಗಳನ್ನ ಮಾಡಿರ್ತೀವಿ, ಆ ಯಂತ್ರ ನಿಮ್ ಅದೊಂದು ಸ್ವಿಚ್ ಅಂತ ನೀವು ಹೇಗೆ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಇವಾಗ ಫ್ಯಾನ್, ಫ್ಯಾನ್ಗೆ ಸ್ವಿಚ್ ಹಾಕಿದಾಗ ಫ್ಯಾನ್ ತಿರುಗುತ್ತೆ. ಹಾಗೇನೆ ಯಂತ್ರಗಳಿಗೆ ಕೆಲವೊಂದು ಮಂತ್ರ ಪಠಣೆಯನ್ನು ಮಾಡಿದಾಗ ಆ ಯಂತ್ರ ತನ್ನ ಕೆಲಸನ ಶುರು ಮಾಡುತ್ತೆ, ಅದು ಅಷ್ಟೇನೆ. ಈಗ ಅದೇ ನೀವು ಒಂದು ಶಿವಪಾರ್ವತಿ ಫೋಟೋ ಇಟ್ಕೊಂಡು ಪೂಜೆ ಮಾಡಿದಾಗ ಶಿವ ಆ ಫೋಟೋವನ್ನ ನೋಡಿದಾಗ ನಿಮ್ಗೆ ಶಿವಪಾರ್ವತಿಯ ನೆನಪಾಗುತ್ತೆ, ಶಿವಪಾರ್ವತಿಯಲ್ಲಿ ನೆನಪಾಗುತ್ತೆ, ನಿಮ್ಮ ಮನಸ್ಸು ಶಿವಪಾರ್ವತಿಲಿ ಲೀಲನವಾಗುತ್ತೆ ಅಷ್ಟೇ. ಬಟ್ ಆದ್ರೆ ಅದು ಅಂತ ಒಂದು ಮಹತ್ವವಾದ ಕೆಲಸ ಮಾಡಲ್ಲ. ಅದೇ ಶಿವಶಕ್ತಿ ಯಂತ್ರವನ್ನ ಇಟ್ಟಾಗ ನೀವು ಅದಕ್ಕೆ ಸಂಬಂಧಪಟ್ಟ ಮಂತ್ರವನ್ನ ಪಠಿಸಿದಾಗ ಏನಾಗುತ್ತೆ, ಅದು ತನ್ನ ಕೆಲಸಗಳನ್ನ ಶುರು ಮಾಡ್ತಾ ಹೋಗುತ್ತೆ. ಹಾಗೆ ಇರ್ಬೋದು, ವರಾಹಿ ಯಂತ್ರ ಇರ್ಬೋದು, ದುರ್ಗಾ ಯಂತ್ರ ಇರ್ಬೋದು, ವೀರಭದ್ರ ಯಂತ್ರ ಇರ್ಬೋದು. ಪ್ರತಿ ಒಂದು ಯಂತ್ರಗಳು ನಾವು ಯಾವ ಕಾರ್ಯಕ್ಕೋಸ್ಕರ ಯಂತ್ರವನ್ನ ಮಾಡಿರ್ತೀವಿ ಆ ಯಂತ್ರಗಳು ತನ್ನ ಕೆಲಸಗಳನ್ನ ಶುರು ಮಾಡುತ್ತೆ. ಆ ಕಾರಣದಿಂದನೇ ಹೇಳೋದು, ಯಂತ್ರವನ್ನ ಧಾರಣೆ ಮಾಡೋದಾಗ್ಲಿ, ಮನೆಯಲ್ಲಿ ಶ್ರೀ ಯಂತ್ರ ಇಟ್ಟು ಪೂಜೆ ಮಾಡೋದು, ಮೃತ್ಯುಂಜಯ ಯಂತ್ರವನ್ನ ಇಟ್ಟು ಪೂಜೆ ಮಾಡುವುದು, ಅವೆಲ್ಲ ಅಂತ ಏನ್ ಹೇಳಿದಾಗ ನಿಮ್ಮನ್ನ ನೀವು ಅದು ರಕ್ಷಣೆಯನ್ನ ಮಾಡುತ್ತೆ. ನಿಮ್ಮ ಒಬ್ಬರನ್ನೇ ಅಲ್ಲ, ಇಡೀ ಕುಟುಂಬವನ್ನ, ಇಡೀ ಮನೆಯನ್ನ ಒಂದು ರಕ್ಷಣಾ ಕವಚವಾಗಿ ಅದು ತನ್ನ ಕೆಲಸವನ್ನ ಮಾಡುತ್ತೆ. ಆ ಯಂತ್ರಗಳನ್ನ ಎಲ್ಲಿಂದ ತರಬೇಕು, ಹೇಗೆ ಇಟ್ಟು ಪೂಜೆ ಮಾಡ್ಬೇಕು? ನೀವು ಮಾರ್ಕೆಟ್ಗೆ ಹೋಗಿ ಹಾಗೆ ತಂದು ಇಟ್ಟು ಪೂಜೆ ಮಾಡಿದಾಗ ಅದು ತನ್ನ ಕೆಲಸನ ಮಾಡಲ್ಲ.
ಆ ಯಂತ್ರಕ್ಕೆ ಶಾಪ ವಿಮೋಚನೆ ಅಂತ ಮಾಡಬೇಕು, ಪ್ರಾಣ ಪ್ರತಿಷ್ಠಾಪನೆ ಅಂತ ಮಾಡಬೇಕು, ಕೆಲವು ಎನ್ ಮಂತ್ರಗಳಿಂದ ಜೀವಶಕ್ತಿಯನ್ನ ಕೊಡಬೇಕು. ಇದಕ್ಕೆ ಒಂದು ಸಣ್ಣ ಉದಾಹರಣೆ ಅಂತ ಹೇಳಿದಾಗ, ನೀವೀಗ ಗಣೇಶನ ಹಬ್ಬ ಬಂದಾಗ ರೋಡ್ ತುಂಬಾ ಗಣಪತಿ ಇರುತ್ತೆ, ದಾರಿ ಉದ್ದಕ್ಕೂ ಗಣಪತಿ ಇರ್ತದೆ. ನೀವು ಎಲ್ಲಾ ಗಣಪತಿಗಳ ಕೈ ಮುಗಿತೀರಾ? ಇಲ್ಲ. ಅವಾಗ ಏನಂದ್ರೆ ಅದು ಗಣಪತಿನೇ, ಆದ್ರೆ ಅದಕ್ಕೆ ಒಂದು ಪ್ರಾಣ ಪ್ರತಿಷ್ಠಾಪನೆ ಆಗಿರಲ್ಲ, ಅದಕ್ಕೆ ಒಂದು ಜೀವ ಕಳೆನೂ ಇರೋದಿಲ್ಲ. ಅದೇ ಅಲ್ಲಿಂದ ಒಂದು ಗಣಪತಿನ ತಂದು ನಿಮ್ಮ ಮನೆಯಲ್ಲಿ ಇಟ್ಟು ಅದಕ್ಕೆ ನೀವು ಹೂವಿನ ಹಾರ ಎಲ್ಲವನ್ನು ಹಾಕಿ ಪೂಜೆ ಮಾಡಿದಾಗ ಅದಕ್ಕೆ ಒಂದು ದೈವ ಕಳೆ ಬರುತ್ತೆ, ಒಂದು ದೈವ ಶಕ್ತಿ ಬರುತ್ತೆ. ಆವಾಗ ಅದಕ್ಕೆ ನೀವು ಅಂಟು ಮುಂಟು ಅಂತೀರಾ, ಮತ್ತೆ ಮುಟ್ಟಬಾರ್ದು, ಕಾಲು ತೊಳ್ಕೊಂಡು ಒಳಗಡೆ ಬಾ ಗಣಪತಿ ಇದ್ದಾನೆ ಅಂತ ಒಂದು ಶುದ್ಧತೆ ಎಲ್ಲವನ್ನ ಮಾಡ್ತೀವಿ ನಾವು. ಏನಕ್ಕೆ? ಆ ಗಣಪತಿಲಿ ಪ್ರಾಣ ಪ್ರತಿಷ್ಠಾಪನೆ ಆಗಿದೆ. ಹಾಗಂತ ಹೇಳ್ಬಿಟ್ಟು ಒಳಗಿರೋ ಎಲ್ಲಾ ಗಣಪತಿಗೂ ಆ ತರ ಮಾಡ್ತೀವಾ? ಇಲ್ಲ, ಅಷ್ಟೇ ವ್ಯತ್ಯಾಸ. ನಾವ್ ಎಲ್ಲಿಂದನೋ ಒಂದು ಓ ಅದೊಂದು ಯಂತ್ರ ಸಿಕ್ತು ತಂದುಬಿಟ್ಟು ನಾವು ಇಟ್ಕೊಂಡು ಪೂಜೆ ಮಾಡ್ತೀವಿ, ಇಲ್ಲ. ಆ ಯಂತ್ರಕ್ಕೆ ಏನೇನು ಬೇಕು, ಜೀವ ಪ್ರತಿಷ್ಠಾಪನೆ ಮಾಡಿ, ಅದು ಪ್ರ ಶಾಪ ವಿಮೋಚನೆಗಳನ್ನ ಮಾಡಿ, ಅದು ಕ್ರಮವಾಗಿ ಅದ್ರದ್ದು ಒಂದು ನಿಯಮ ಅನುಷ್ಠಾನವಾಗಿ ಅದು ಮಾಡ್ತಾ ಹೋದಾಗ ಹಂಡ್ರೆಡ್ ಪರ್ಸೆಂಟ್ ಆ ಯಂತ್ರಗಳ ಶಕ್ತಿ ನಿಮಗೆ ಸಿಗುತ್ತೆ. ಪ್ರತಿ ಒಬ್ಬರ ಮನೆಯಲ್ಲೂ ಪ್ರತಿಯೊಬ್ಬರ ಕುಟುಂಬದಲ್ಲೂ ಒಂದು ಯಂತ್ರಗಳ ರಕ್ಷಣೆ ಬೇಕೇ ಬೇಕು. ಅವರವರ ಧರ್ಮಾನುಸಾರವಾಗಿ ಅವರಿಗೆ ಯಾವ ವಿಷಯವಾಗಿ ಬೇಕು, ಹಣಕಾಸು ವಿಷಯವಾಗಿ ಬೇಕಿತ್ತ, ಅಲ್ವಾ ಗಂಡ ಹೆಂಡತಿ ಸಂಬಂಧದಲ್ಲಿ ಏನಾದ್ರು ಬೇಕಿತ್ತ, ಆರೋಗ್ಯದ ಸಮಸ್ಯೆ ಇದೆಯಾ, ಎಲ್ಲಾ ಸಮಸ್ಯೆಗಳಿಗೂ ಯಂತ್ರದಿಂದ ಪರಿಹಾರನ ಮಾಡ್ಕೋಬಹುದು. ಕ್ರಮವಾಗಿ ನಂಬಿಕೆಯಿಂದ ಭಕ್ತಿಯಿಂದ ಅದನ್ನ ನೀವು ಪಾಲಿಸಿದಾಗ ಅದು ತ ನಿಜವಾಗಿ ನಿಮಗೆ ಒಂದು ರಕ್ಷಣೆನ ಅದು ಕೊಟ್ಟೇ ಕೊಡುತ್ತೆ. ಆಗಿರೋದ್ರಿಂದ ನಿಮಗೆ ಯಾವ ಯಾವುದೇ ಯಂತ್ರಗಳ ಅವಶ್ಯಕತೆ ಇದೆ, ಆ ಮಂತ್ರದಿಂದ ಅದರ ಅನುಸಾರವಾಗಿ ಒಳ್ಳೆ ಪೂಜೆಗಳನ್ನ ಮಾಡ್ತಾ ಆ ಯಂತ್ರ ಶಕ್ತಿಯನ್ನ ಪಡ್ಕೊಳ್ಳಿ, ನಿಮ್ಮ ಬದುಕನ್ನು ಬಂಗಾರ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.